ಬಾಣಂತಿಯರ ಆರೈಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಮಗು ಆದ್ಮೇಲೆ, ಹಾಸ್ಪಿಟಲ್ ಇಂದ ಎಲ್ಲ ಬಂದ್ಮೇಲೆ, ಮಗುಗೆ 1 ತಿಂಗಳು, 2 ತಿಂಗಳು, 3 ತಿಂಗಳು ಕಳೀತಾ ಕಳೀತಾ ಸಾಕಷ್ಟು ಜನರ ಟಿಪ್ಸ್ ಸಿಗತ್ತೆ. ಅಂಡ್ ಮನೆಯಲ್ಲೇನೆ ಅಮ್ಮಂದಿರು ಅಥವಾ ಅತ್ತೆಯಂದಿರು ಅಥವಾ ಎಕ್ಸ್ಪೀರಿಯನ್ಸ್ ಇರೋವರ ಒಂದು ಸಜೆಷನ್ಸ್ನ ಕೇಳಿ ಆ ಟಿಪ್ಸ್ಗಳನ್ನೆಲ್ಲ ನಾವು ಫಾಲೋ ಮಾಡ್ತೀವಿ. ಆದರೆ ಹಾಸ್ಪಿಟಲಲ್ಲಿ ರೈಟ್ ಆಫ್ಟರ್ ಡೆಲಿವರಿ, ಡೆಲಿವರಿ ಆಗಿದ ತಕ್ಷಣ ಯಾವ ಒಂದು ಕೇರ್ನ ತಾಯಂದಿರು ಮಾಡ್ಕೊಳ್ಬೇಕಾಗತ್ತೆ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಆಗಿ ಪೋಸ್ಟ್ ಡೆಲಿವರಿ ಕೇರ್ನ ಹೇಗೆ ಮಾಡಬೇಕು? Yes, so hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಈ ಕಂಟೆಂಟ್ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಿದೆ ಅಲ್ವಾ? ಮಗು ಆಗಿದ ತಕ್ಷಣ ಮನೆಗೆ ಯಾವಾಗ ಡಿಸ್ಚಾರ್ಜ್ ಆಗ್ತಾರೆ, ತಾಯಿ ಮತ್ತು ಮಗು ಆರೋಗ್ಯವಾಗಿದೆಯಾ, ಈ ಒಂದು ಟೆನ್ಷನ್ ಅಲ್ಲೇನೆ ಫ್ಯಾಮಿಲಿ ಮೆಂಬರ್ಸು ಮತ್ತು ತಾಯಿ, ಮಗು ಎಲ್ಲರೂ ಇದೇ ಒಂದು ಡೈಲಮಾದಲ್ಲಿರ್ತಾರೆ. ಆದ್ರೆ ಪೋಸ್ಟ್ ಡೆಲಿವರಿ ಅಂತಂದ್ರೆ ಡೆಲಿವರಿ ಆಗಿದ ತಕ್ಷಣನೇ ಕೆಲವು ಟಿಪ್ಸ್ಗಳು ಮತ್ತು ಈ ಒಂದು ಸಲಹೆಗಳನ್ನ ಆಸ್ ಅ ತಾಯಿಯಾಗಿ ತಿಳ್ಕೊಂಡಿರ್ಬೇಕಾಗತ್ತೆ. ಈ ಒಂದು ಮಾಹಿತಿ ಯಾವಾಗ ತಾಯಿ ಅಂತಂದ್ರೆ ಒಂದು ಹೆಣ್ಣು ಪ್ರೆಗ್ನೆಂಟ್ ಅಂತ ಗೊತ್ತಾಗುತ್ತೋ ಅವಾಗ್ಲಿಂದಾನೇ ಈ ಒಂದು ಮಾಹಿತಿನ ತಿಳ್ಕೊಂಡಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮಾಹಿತಿ ತಿಳ್ಕೊಂಡಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ತಾಯಂದಿರಿಗೆ ಇದು ಕೆಡುಕು ಅನ್ನೋದಕ್ಕಿಂತ ಅಪಾಯ ಬರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಮಾಹಿತಿನ ನಾನು ನಿಮ್ ಜೊತೆ ಶೇರ್ ಮಾಡ್ತಿದ್ದೀನಿ. So let's start the video. ಮೊದಲನೆಯದಾಗಿ right after delivery, post delivery care ಅಂತ ಏನು ಹೇಳ್ತೀವಿ, ಆ ಸಮಯದಲ್ಲಿ ತಾಯಿಯ ಮೆಂಟಲ್ ಸ್ಟೇಟಸ್ ಹೇಗೆ ಇರುತ್ತೋ ಅದೇ ರೀತಿ ಫಿಸಿಕಲ್ ಸ್ಟೇಟಸ್ ಸಹ ಚೆನ್ನಾಗಿರ್ಬೇಕಾಗತ್ತೆ. ಕೆಲವೊಂದ್ಸಲ ತಾಯಂದಿರಿಗೆ ಡೆಲಿವರಿ ಆಗಿದ ತಕ್ಷಣ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು ಅಥವಾ ಹಾಸ್ಪಿಟಲ್ ಅಲ್ಲಿ ಇರ್ಬೋದು, ಮಗುವಿನ ಕೇರ್ನ ಜಾಸ್ತಿ ಮಾಡ್ತಾರೆ. ಮಗು ಆರಾಮಾಗಿದ್ಯಾ, ಮಗು ಫಸ್ಟ್ ಕ್ರೈ ಮಾಡ್ತಾ, ಹಾಲು ಕುಡಿತಾ, ಇದೇ ನಡೀತಾ ಇರುತ್ತೆ. ಆದ್ರೆ ತಾಯಿಯ ಒಂದು ಮೆಂಟಲ್ ಹೆಲ್ತ್, ಅವ್ರಿಗೆ ಹೇಗೆ ಫೀಲ್ ಮಾಡ್ತಿದ್ದಾರೆ, ಅವ್ರು ಆರಾಮಾಗಿದ್ದಾರಾ ಅಂತ ತುಂಬಾ ಜನ ಕಡಿಮೆ ಯೋಚಿಸೋದು ತಾಯಿ ಬಗ್ಗೆ. ಯಾಕಪ್ಪ ತಾಯಿಯ ಮೆಂಟಲ್ ಹೆಲ್ತ್ ಈ ಸಮಯದಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಮಗು ಆಗಿದ ತಕ್ಷಣ ಅಂಬಲಿಕಲ್ ಕಾರ್ಡ್ ಅಂತ ಏನ್ ಹೇಳ್ತೀವಿ, ಆ ಕರಳನ್ನ ಕಟ್ ಮಾಡಿದ ತಕ್ಷಣ ತಾಯಿಯಲ್ಲಿ ಹಾರ್ಮೋನಲ್ ಚೇಂಜಸ್ ಆಗುತ್ತೆ. ಅಂತಂದ್ರೆ ಇಷ್ಟು ದಿನ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರೋನ್ ಅನ್ನುವಂತಹ ಹಾರ್ಮೋನ್ ತಾಯಿಯ ಒಂದು ಬಾಡಿಯಲ್ಲಿ ಇತ್ತು. ಸೊ ಅದರಿಂದನೇ ತಾಯಿಗೆ ಪೀರಿಯಡ್ಸ್ ಆಗ್ತಿರ್ಲಿಲ್ಲ, 9 ತಿಂಗಳವರೆಗೂ ಪೀರಿಯಡ್ಸ್ ಆಗಿರೋದಿಲ್ಲ ತಾಯಿ. ಸೊ ಈ ಹಾರ್ಮೋನಲ್ ಚೇಂಜಸ್ ಆಗ್ತಿತ್ತು. ಡೆಲಿವರಿ ಆಗಿದ ತಕ್ಷಣ, ಮಗು ಆಚೆ ಬಂದಿದ ತಕ್ಷಣ, ಅಂಬೆಲಿಕಲ್ ಕಾರ್ಡ್ ಕಟ್ ಮಾಡಿದ ತಕ್ಷಣ ತಾಯಿಗೆ ಪ್ರೊಲ್ಯಾಕ್ಟಿನ್ ಅನ್ನುವಂತಹ ಹಾರ್ಮೋನ್ ತಾಯಿಯ ಬಾಡಿಲಿ ರಿಲೀಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದನೇ ಇದು ಹಾಲು ಬರೋದು. ಸೊ ಇಷ್ಟು ದಿನ ಇದ್ದಿದ್ದಂತಹ ಎರಡು ಹಾರ್ಮೋನ್ ಜೊತೆ ಮೂರನೇ ಹಾರ್ಮೋನ್ ಸಹ ತಾಯಿಗೆ ಅಂದ್ರೆ ಸ್ಟಾರ್ಟ್ ಆಗುತ್ತೆ to play with her body. ಖಂಡಿತವಾಗ್ಲೂ ಈ ಹಾರ್ಮೋನ್ಸ್ ಅನ್ನೋದು ತಾಯಿಯ ಬಾಡಿಯಲ್ಲಿ ಒಂದು ಖಂಡಿತವಾಗ್ಲೂ ಬಿಗ್ ಚೇಂಜಸ್ನ ತರುತ್ತೆ. ಆ ಸಮಯದಲ್ಲಿ ತಾಯಿಯ mental health is very important. As a family ಆಗಿ, ಆಸ್ ಅ ಒಂದು ಸ್ಪೌಸ್ ಅಂತಂದರೆ ಗಂಡಂದಿರಾಗಿ ನಾವು ಹೆಂಡತಿಗೆ ಅಂತಂದ್ರೆ ತಾಯಿ ಯಾವಾಗ ಗರ್ಭದಿಂದ ಮಗುನ ಆಚೆ ಪ್ರಪಂಚಕ್ಕೆ ಮಗುನ ಆಚೆ ಕೊಟ್ಟಿರ್ತಾಳೋ ಆವಾಗ ತಾಯಿಯ ಮೆಂಟಲ್ ಹೆಲ್ತ್ ಹೇಗಿದೆ, ಆರಾಮಾಗಿದ್ದಾರಾ ಅಂತಂದ್ರೆ ಆ ಸಮಯದಲ್ಲಿ ತಾಯಿಗೆ ಭಯ ಆಗೋದು ಖಂಡಿತ ಆ್ಯಂಡ್ ಏನೋ ಒಂಥರ ಆತಂಕ ಎಲ್ಲ ಆಗ್ತಾ ಇರುತ್ತೆ. ಇದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಅವರ ಒಂದು ಮೆಂಟಲ್ ಸ್ಟೇಟಸ್ನ ಮತ್ತು ಫಿಸಿಕಲ್ ಸ್ಟೇಟಸ್ನ ಎರಡನ್ನೂ ನಾವು ಗಮನ ವಹಿಸಿ ಕೇರ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಟಿಪ್, ಮಗು ಆಗತ್ತೆ, ಗಂಡು ಹೆಣ್ಣು ಯಾವುದಾದ್ರೂ ಆಗಬಹುದು. ಸೊ ಆಗ ಆದಾಗ ಫ್ಯಾಮಿಲಿ ಮೆಂಬರ್ಸ್ ಯಾವ ರೀತಿ ಇರ್ತಾರೆ ಅಂತಂದ್ರೆ, ಅಪ್ಪ ಮಗು ಆಚೆ ಬಂತು, ಮಗು ಆರೋಗ್ಯವಾಗಿ ಹುಟ್ಟಿತು, ನಮ್ಗೆ ಇಷ್ಟ ಆಗಿದ್ದೆ ಹುಟ್ಟಿದೆ, ಅಥವಾ ಬಿಡು ಏನ್ ಮಾಡೋಕ್ಕಾಗತ್ತೆ, ನಾವ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಿದ್ದೇ ಬೇರೆ, ಮನೆಗೆ ಲಕ್ಷ್ಮಿ ಬಂದ್ಲು ಅಥವಾ ಮನೆಗೆ ಗಣೇಶ ಬಂದ, ಈ ರೀತಿಯಾದ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇರ್ತಾರೆ. ಆದ್ರೆ ಸಾಕಷ್ಟು ಹಾಸ್ಪಿಟಲ್ಗಳಲ್ಲಿ ಈ ಒಂದು ಸಿಸ್ಟಮ್ನ ಫಾಲೋ ಮಾಡ್ತಿರೋದಿಲ್ಲ. ಯಾವ ಸಿಸ್ಟಮ್ ಅಂತಂದ್ರೆ, ಮಗು ಹುಟ್ಟಿದ ತಕ್ಷಣನೇ ಮಗುನ ತಾಯಿ ಹತ್ರ ಕರ್ಕೊಂಡು ಹೋಗಿ ತಾಯಿಯ ಒಂದು ಸ್ಕಿನ್ಗೆ ಟಚ್ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ತಾಯಿಗೆ ಎಂತಹದೇ ಒಂದು ಇಶ್ಯೂಸ್ ಇದ್ರೆ, ಮೆಂಟಲ್ ಇಶ್ಯೂಸ್ ಅಂತಂದ್ರೆ ಹಾರ್ಮೋನಲ್ ಚೇಂಜಸ್ ಆಗಿ ತಾಯಿಗೆ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಇರ್ಬೋದು ಅಥವಾ ಮೆಂಟಲ್ ಒಂದು ಇಶ್ಯೂಸ್ ಇರ್ಬೋದು, ಏನೇ ಇದ್ರೂ ಸಹ ಈ ರೀತಿ ಮಗುನ ಟಚ್ ಮಾಡಿದಾಗ ತಾಯಿಗೆ ತುಂಬ ಚೆನ್ನಾಗಿ ತಾಯಿಯ ಒಂದು ಬಿಹೇವಿಯರ್ ಇರ್ಬೋದು ಮಗು ಮೇಲೆ. ಅಂತಂದ್ರೆ ಕೆಲವರು ಒಂದು ನಮ್ಮ ಸಮಾಜದಲ್ಲಿ ಯಾವ ರೀತಿ ಇದೆ ಅಂತಂದ್ರೆ ಇದೇ ಮಗು ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ ತಾಯಂದಿರ ಮೇಲೆ. ಸೊ ಆ ಮಗು ಆಗಿಲ್ಲ ಅಂತಂದ್ರೆ ತಾಯರ ಪರಿಸ್ಥಿತಿ ಮುಂದಿನ ಜೀವನ ಖಂಡಿತವಾಗ್ಲೂ ಹಾರಿಬಲ್ ಆಗಿರುತ್ತೆ ಅಂಡ್ ಅವರು ಅನ್ಕೊಂಡಿರುವಂತಹ ಜೀವನ ಸಾಗಿಸೋದಕ್ಕಾಗೋದಿಲ್ಲ. ಮೋಸ್ಟ್ ಆಫ್ the ಕೇಸ್ಗಳಲ್ಲಿ ನಾವು ನೋಡಬಹುದು, ತಾಯಿಯಂದಿರು ಆ ಸಮಯದಲ್ಲಿ ಅಂದ್ರೆ ಫ್ಯಾಮಿಲಿ ಮೆಂಬರ್ಸ್ ಎಕ್ಸ್ಪೆಕ್ಟ್ ಮಾಡಿದಂತಹ ಗಂಡಂದಿರು ಇರ್ಬೋದು ಅಥವಾ ಫ್ಯಾಮಿಲಿ ಇರ್ಬೋದು, ಎಕ್ಸ್ಪೆಕ್ಟ್ ಮಾಡಿದಂತಹ ಮಗು ಹುಟ್ಲಿಲ್ಲ ಅಂತಂದ್ರೆ ತಾಯಿ ಸಿಂಗಲ್ ಪೇರೆಂಟ್ ಆಗುವಂತಹ ಚಾನ್ಸಸ್ ಇರುತ್ತೆ ಅಥವಾ ನೆಗ್ಲೆಕ್ಟೆಡ್ ಮದರ್ ಆಗುವಂತಹ ಚಾನ್ಸಸ್ ಇರುತ್ತೆ, ನೆಗ್ಲೆಕ್ಟೆಡ್ ಚೈಲ್ಡ್ ಆಗುತ್ತೆ. ಸೊ ಈ ರೀತಿಯಾದ ಪ್ರಾಬ್ಲಮ್ಸ್ ನಮ್ಮ ಸಮಾಜದಲ್ಲಿ ಇದ್ದಾಗ ತಾಯಿಗೆ ಒಂದು ಪ್ರೆಷರ್ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಅಂದ್ರೆ ಅವ್ರಿಗೆ ಭಯ ಇರುತ್ತೆ, ನನ್ನ ಮಗುನ ರಿಸೀವ್ ಮಾಡ್ತಾರಾ, ನನ್ನನ್ನ ರಿಸೀವ್ ಮಾಡ್ತಾರಾ ಅನ್ನುವಂತಹ ಒಂದು ಭಯ ಇರುತ್ತೆ. ಸೊ ಈ ಭಯ ಇರಬಾರ್ದು ಅಥವಾ ಭಯ ಇದ್ರೂ ಸಹ it's okay ಅಂತಂದ್ರೆ ಮಗು ಮೇಲೆ ಈ ಭಯದಿಂದ ಮಗು ಮೇಲೆ ಪ್ರೀತಿ ಕಾಳಜಿ ತೋರಿಸೋದಕ್ಕೆ ತಾಯಂದಿರಿಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂತಂದ್ರೆ mental status is very important. ತಾಯಿಯ ಒಂದು ಮಾನಸಿಕ ಒಂದು ಸ್ಥೈರ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಮಗುನ ಸ್ಕಿನ್ ಟು ಸ್ಕಿನ್ ಟಚ್ ಮಾಡಿ ತಾಯಿಗೆ ಕೊಟ್ಟಾಗ there is a definitely huge difference. ತಾಯಿಯ ಒಂದು ಬಿಹೇವಿಯರ್ ಇರ್ಬೋದು, ಅವರ ಒಂದು ಬಾಂಡಿಂಗ್ ಎಷ್ಟು ಚೆನ್ನಾಗಿ ಬಾಂಡಿಂಗ್ ಬರುತ್ತೆ ಅಂತಂದ್ರೆ ಕೆಲವರಿಗೆ ಮಗು ಅಂದ್ರೆ ಪ್ರೆಗ್ನೆನ್ಸಿ ಅನ್ನೋದು ಕೆಲವರಿಗೆ ಪ್ಲಾನ್ಡ್ ಪ್ರೆಗ್ನೆನ್ಸಿ ಆಗಿರುತ್ತೆ, ಕೆಲವರಿಗೆ ಆಕ್ಸಿಡೆಂಟ್ ಪ್ರೆಗ್ನೆನ್ಸಿ ಆಗಿರುತ್ತೆ. ಅಂದ್ರೆ ಅವ್ರಿಗೆ ಸ್ವಲ್ಪ ದಿನ ಪ್ಲಾನಿಂಗ್ ಅಲ್ಲಿ ಇರಬೇಕು, ಪ್ರೆಗ್ನೆನ್ಸಿ ಆಗ್ಬಿಡುತ್ತೆ. ಸೊ ಅವಾಗ ಅವ್ರಿಗೆ ಕಂಟಿನ್ಯೂ ಮಾಡೋದಕ್ಕೆ ಇಷ್ಟ ಇರೋದಿಲ್ಲ ಅಥವಾ ವೆರಿ ಲೇಟ್ ಆಗಿ ಅವ್ರಿಗೆ ಐಡೆಂಟಿಫಿಕೇಶನ್ ಮಾಡ್ಕೊಂಡಿರ್ತಾರೆ that they are pregnant ಅಂತ, around like 3 months, 4 months ಅವ್ರಿಗೇನು ಸಿಂಪ್ಟಮ್ಸೇ ಇರೋದಿಲ್ಲ. ಅಂತಹ ಟೈಮಲ್ಲೂ ಸಹ ಮಗುವಿನ ಎಕ್ಸ್ಪೆಕ್ಟೇಷನ್ ಅಂತಂದ್ರೆ ಮಗುವನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಅವರ ಮನ್ಸಿರ್ಬೋದು ಅಥವಾ ಅವರ ಒಂದು ಕಂಪ್ಲೀಟ್ ಓವರ್ ಆಲ್ ಏನಂತ ಹೇಳ್ತೀವಿ ಅಂತಂದ್ರೆ ಅವ್ರು ರೆಡಿನೇ ಇರೋದಿಲ್ಲ ಟು ಅಕ್ಸೆಪ್ಟ್ that child. ಆ ರೀತಿ ಇದ್ದಂತಹ ತಾಯಂದಿರಿಗೂ ಸಹ ಹಾಸ್ಪಿಟಲ್ಗಳಲ್ಲಿ ಈ ರೀತಿ ಮಾಡಿಸೋದ್ರಿಂದ ಅಥವಾ ಹಾಸ್ಪಿಟಲಲ್ಲಿ ಆ ಸಿಸ್ಟಮ್ ಇಲ್ಲ ಅಂತಂದ್ರೂ ನೀವು ಕೇಳಿ ರಿಕ್ವೆಸ್ಟ್ ಮಾಡಿ, ಇಲ್ಲ ಮಗು ಹುಟ್ಟಿದ ತಕ್ಷಣ ನೀವು ಈ ರೀತಿ ತಾಯಿ ಹತ್ರ ಹೋಗಿ ಮಗುವನ್ನ ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ನ ಮಾಡಿಸಿ ಅಂತ ಹೇಳೋದ್ರಿಂದ ತಾಯಿಗೆ ತುಂಬ ಬೆನಿಫಿಟ್ಸ್ ಇದೆ. ತಾಯಿಯ ಮೆಂಟಲ್ ಹೆಲ್ತ್ ತುಂಬ ಒಳ್ಳೆಯದು ಮಗುವಿನ ಕಂಪ್ಲೀಟ್ ಓವರ್ ಆಲ್ ಡೆವಲಪ್ಮೆಂಟ್ಗೆ. ನೆಕ್ಸ್ಟ್ ಸ್ಟೆಪ್, ನಾನು ಅವಾಗಲೇ ಹೇಳ್ದಂಗೆ ಮಗು ಆಗಿದ ತಕ್ಷಣ ಮಗು ಚೆನ್ನಾಗಿದೆ, ಮಗು ತುಂಬ ವೈಟ್ ಆಗಿದೆ, ನಾವು ಅನ್ಕೊಂಡಿದ್ದಂತಹ ಮಗುನೇ ಹುಟ್ಟಿದೆ ಅಂತ ಮಗು ಮೇಲೆ ಜಾಸ್ತಿ ಗಮನ ಹೋಗುತ್ತೆ. ಆದರೆ ತಾಯಂದಿರಿಗೆ ಮಗು ಹುಟ್ಟಿದ ತಕ್ಷಣ ಅಂಬೆಲಿಕಲ್ ಕಾರ್ಡ್ನ ಕಟ್ ಮಾಡಿದ ತಕ್ಷಣ 4ರಿಂದ 4.5 ಕೆಜಿ ಅಷ್ಟು ತಾಯಿಯ ಬಾಡಿ ವೇಟ್ ಅಲ್ಲಿ ಕಡಿಮೆ ಆಗುತ್ತೆ. ಅಂತಂದ್ರೆ ವಾಲ್ಯೂಮ್ ಕಡಿಮೆ ಆಗುತ್ತೆ. ಆ ವಾಲ್ಯೂಮ್ ತಾಯಿಯ ಲಂಗ್ಸ್ಗೆ ಮತ್ತು ಹಾರ್ಟ್ಗೆ ಒಂದು ಪ್ರೆಷರ್ ಬಿದ್ದಂಗೆ ಆಗುತ್ತೆ. ಇದರಿಂದ ತಾಯಂದಿರಿಗೆ ಬ್ರೆತ್ಲೆಸ್ನೆಸ್ ಆಗ್ಬೋದು, ಬ್ರೀತಿಂಗ್ ಇಶ್ಯೂಸ್ ಬರ್ಬೋದು, ಅಥವಾ ಅನ್ಕಾನ್ಷಿಯಸ್ ಆಗ್ಬೋದು ಆ್ಯಂಡ್ ತುಂಬ ಟಯರ್ಡ್ನೆಸ್ ಆಗ್ಬೋದು. ಆ್ಯಂಡ್ ಈ ರೀತಿ ಆಗೋದ್ರಿಂದ ತಾಯಿಗೆ ತುಂಬ ಅಂತಂದರೆ ಹೊಟ್ಟೆ ಹಸಿವು ಸಹ ಆಗುತ್ತೆ. ಆ್ಯಂಡ್ ಈ ಸಮಯದಲ್ಲಿ ತಾಯಂದಿರಿಗೆ ನ್ಯೂಟ್ರಿಷಿಯಸ್ ಆಹಾರ ಬೇಕು, ಹೈಡ್ರೇಷನ್ ಚೆನ್ನಾಗಿ ಬೇಕು ಅಂತಂದರೆ ವಾಟರ್ ಅಂತಂದರೆ ನೀರಿನ ಒಂದು ಪ್ರಮಾಣನ ಜಾಸ್ತಿ ಕೊಡಬೇಕಾಗತ್ತೆ. ಆ್ಯಂಡ್ ಅವರಿಗೆ ಒಂದು ಏನಂತ ಹೇಳ್ತೀವಿ, ಒಂದು ಸಮಾಧಾನದ ಮಾತು, ನೀನು ಆರಾಮಾಗಿದ್ಯಾ ಅಂತಂದ್ರೆ ಅವರು ಕೆಲವೊಂದ್ಸಲ ನಾರ್ಮಲ್ ಡೆಲಿವರಿ ಆಗಿರ್ಬೋದು, ಸಿ ಸೆಕ್ಷನ್ ಡೆಲಿವರಿ ಆಗಿರ್ಬೋದು. ಮೊದಲು ನಾರ್ಮಲ್ ಡೆಲಿವರಿ ಬಗ್ಗೆ ಮಾತಾಡ್ತೀನಿ. ನಾರ್ಮಲ್ ಡೆಲಿವರಿ ತಾಯಂದಿರು ತುಂಬಾ ಲಾಂಗ್ ಅವರ್ಸ್ ಅಲ್ಲಿ 9 ಅವರ್ಸ್, 10 ಅವರ್ಸ್ ವರೆಗೂ ಕೆಲವು ತಾಯಂದಿರು ನಾರ್ಮಲ್ ಡೆಲಿವರಿಯಲ್ಲಿ ಪೇನ್ ಅನುಭವಿಸ್ತಾರೆ. ಆವಾಗ ತಾಯಿಯ ಕಂಪ್ಲೀಟ್ ಬಾಡಿಯಲ್ಲಿರುವಂತಹ ಮೂಳೆಗಳು, ಜಾಯಿಂಟ್ಸ್ಗಳು ಎಲ್ಲಾನು ಒಂದು ಕಂಪ್ರೆಷನ್ ಆಗಿ ಅಷ್ಟು ಅಂತಂದ್ರೆ ಮೂಳೆ ಅಂದ್ರೆ ಹೇಳ್ತಾರಲ್ಲ, ಫುಲ್ ನರನಾಡಿ ಎಲ್ಲ ಮುರಿದಷ್ಟು ತಾಯಂದಿರಿಗೆ ನಾರ್ಮಲ್ ಡೆಲಿವರಿಯಲ್ಲಿ ಪೇನ್ ಆಗುತ್ತೆ ಅಂತ. ಸೊ ಅಷ್ಟೆಲ್ಲ ಕಂಪ್ರೆಷನ್ ಆದಾಗ ಜಾಯಿಂಟ್ಸ್ಗಳಿಗೆ ತುಂಬಾ ಒಂದು ಪ್ರೆಷರ್ ಬಿದ್ದಾಗ ತಾಯಂದಿರಿಗೆ ಬಾಡಿ ಏಕ್ ಇರುತ್ತೆ, ಅವ್ರಿಗೆ ಜಾಸ್ತಿ ಓಡಾಡೋದಕ್ಕಾಗೋದಿಲ್ಲ. ಆ್ಯಂಡ್ 48 ಅವರ್ಸ್ವರೆಗೂ ಅವ್ರಿಗೆ ಸ್ಟಿಚಿಂಗ್ ಪೇನ್ ಇದ್ದಿರುತ್ತೆ. ಅಂದರೆ 2 ವೀಕ್ಸ್ ಬೇಕಾಗುತ್ತೆ ಅವ್ರಿಗೆ. ಅಕಸ್ಮಾತ್ ಸೂಚರ್ ಅನ್ನುವಂತಹ ಒಂದು ಪ್ರಾಸೆಸ್ನ ಮಾಡಿದರೆ ಮಗು ತಲೆ ಜಾಸ್ತಿ ಆಚೆ ಬಂದಿರೋದಿಲ್ಲ. ಅವಾಗ ಸೂಚರ್ ಏನಾರ ಕಟ್ ಮಾಡಿದ್ರೆ ತಾಯಂದಿರಿಗೆ ಅದು ಹೀಲ್ ಆಗೋದಕ್ಕೆ 2 ವಾರದವರೆಗೂ ಅದು ಟೈಮ್ ಹಿಡಿಯುತ್ತೆ. ಆ್ಯಂಡ್ 48 ಅವರ್ಸ್ವರೆಗೂ ಅವರು ಕೆಳಗಡೆ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಕೆಲವರು ಇನ್ನೂ ಜಾಸ್ತಿ ದಿನ ಕೆಳಗಡೆ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಆ್ಯಂಡ್ ಅವರು ಅದನ್ನು ಕ್ಲೀನಾಗಿ ಹೈಜೀನ್ ಆಗಿ ನೋಡ್ಕೊಳ್ಬೇಕಾಗತ್ತೆ ವೆಜೈನಲ್ ಪಾರ್ಟ್ನ, ಆ್ಯಂಡ್ ಆ್ಯಂಟಿಸೆಪ್ಟಿಕ್ ಕ್ರೀಮ್ಸ್ನ ಹಚ್ಕೊಳ್ಬೇಕು, ಸಿಟ್ಸ್ ಬಾತ್ ಮಾಡಬೇಕು. ಇದೆಲ್ಲ ಖಂಡಿತವಾಗ್ಲೂ ತಾಯಂದಿರಿಗೆ ಒಂದು ಸ್ಟ್ರೆಸ್ಫುಲ್ ಪೀರಿಯಡ್. ಈ ಸಮಯದಲ್ಲಿ family support is very important. ತಾಯಂದಿರಿಗೆ C section delivery ಆಗಿದ್ರು ಸಹ ಸ್ಟಿಚಸ್ ಪೇನ್ ಇರುತ್ತೆ, ಅವರು ಬಾಡಿನ ಸ್ಟ್ರೆಚ್ ಮಾಡೋದಕ್ಕಾಗೋದಿಲ್ಲ, ಕುತ್ಕೊಳ್ಳೋದಕ್ಕಾಗೋದಿಲ್ಲ, ಅವರದೇ ಆದ ಒಂದು ಪ್ರಾಬ್ಲಮ್ಸ್ ಅಲ್ಲಿ ಇರ್ತಾರೆ. ಫ್ಯಾಮಿಲಿ ಸಪೋರ್ಟ್ ಆಗಿ ಒಂದು ಸಪೋರ್ಟ್ ಸಿಕ್ಕರೆ, family is a very big support. Support ಸಿಕ್ಕಿದಾಗ ತಾಯಂದಿರಿಗೆ ಈ ರೀತಿ ಮೊದಲೇನೆ ಒಂದು ಅಂಡರ್ಸ್ಟ್ಯಾಂಡಿಂಗಿಗೆ ಬಂದರೆ, ಓಕೆ ಈ ರೀತಿ ಎಲ್ಲ ಇರುತ್ತೆ ನನಗೆ ಅಂತ ತಾಯಂದಿರಿಗೆ ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಈ ಒಂದು ಪೀರಿಯಡ್ ಡೆಫಿನೆಟ್ಲಿ ಕಷ್ಟ ಅಂತ ಅನ್ಸೋದಿಲ್ಲ. ತಾಯಿತನ ಅನ್ನೋದು ಖಂಡಿತವಾಗ್ಲೂ ಮೊದಲನೇ ಸಲ ಬಂದಾಗ ಎವ್ರಿಥಿಂಗ್ will be new, ಒಂದು ನ್ಯೂ ಮೂನಲ್ಲಿ ನಾವು ಹೋದಂಗೆ ಇದ್ದೇ ಇರುತ್ತೆ. ಆ್ಯಂಡ್ ತಾಯಂದಿರಿಗೆ ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಕರಳನ್ನ ಕಟ್ ಮಾಡಿದ ತಕ್ಷಣ ಮಗುವಿನ ವೆಯ್ಟ್ ಇರ್ಬೋದು, ಪ್ಲಾಸೆಂಟಾ ಅಂತ ಏನು ಹೇಳ್ತೀವಿ, ಸತ್ತೆ ಅಂತ ಹೇಳ್ತೀವಲ್ಲ, ಸೊ ಆ ವೆಯ್ಟು ಮತ್ತು ಬಾಡಿ ಅಂತಂದ್ರೆ ಮಗುವಿನ ಒಂದು ಸುತ್ತ ಇರುತ್ತಲ್ಲ ನೀರು, ಸೊ ಆ ಒಂದು ಆಮ್ನಿಯೋಟಿಕ್ ಫ್ಲೂಯಿಡ್ ಎಲ್ಲಾನು ಹೋಗಿ 4ರಿಂದ 4.5 ಕೆಜಿಯಷ್ಟು ವೆಯ್ಟ್ ವಾಲ್ಯೂಮ್ನ ಕಡಿಮೆ ಆದಾಗ ತಾಯಂದಿರಿಗೆ ಖಂಡಿತವಾಗ್ಲೂ ಒಂಥರ ಡಿಫ್ರೆಂಟಾಗಿ ಅನ್ಸುತ್ತೆ. ಬಾಡಿ ತುಂಬ ಏನೋ ಒಂಥರ ಅನ್ಈಸಿನೆಸ್, ಇಷ್ಟು ದಿನ ಇಲ್ಲದೆ ಇರುವಂತಹ ಒಂದು ಅನ್ಈಸಿನೆಸ್ ಈಗ ಶುರುವಾಗಿರುತ್ತೆ. ಸೊ ದಯವಿಟ್ಟು ಪ್ರತಿಯೊಬ್ಬ ತಾಯಂದಿರು ಇದು ಕಂಪ್ಲೀಟ್ಲಿ ಆಗುವಂತಹ ಒಂದು ಏನಂತ ಹೇಳೋದು, ಚೇಂಜಸ್, ಇದಕ್ಕೆ ಭಯ ಪಡೋದಕ್ಕೆ ಹೋಗಬೇಡಿ. ಆತಂಕ ಆಗ್ತಾ ಇರುತ್ತೆ, ಏನೇನೋ ಯೋಚನೆ ಬರುತ್ತೆ, ಅಳು ಬರುತ್ತೆ, ಏನ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಮಗು ಜೊತೆ ಕನೆಕ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. So please be patient. ತಾಯಂದಿರು ಈ ರೀತಿ ಫೇಸ್ ಮಾಡ್ತಿದ್ದಾರೆ, ಖಂಡಿತವಾಗ್ಲೂ ಮಾಡೋದು ಸಹಜ. ಆ ಸಮಯದಲ್ಲಿ ಗಂಡನಾಗಿ, ಪಾರ್ಟ್ನರ್ ಆಗಿ ಮತ್ತು ಮನೆಯವರಾಗಿ ಸಪೋರ್ಟ್ ಮಾಡೋದು, ನೀನು ಆರಾಮಾಗೇ ಇದೆಯಾ, ನಾವು ಮಗುನ ನೋಡ್ಕೊಳ್ತೀವಿ, ಮಗು ತುಂಬ ಚೆನ್ನಾಗಿದೆ, ನೀನು ಒಳ್ಳೆ ಮದರ್, ಆ ರೀತಿಯಾದ ಒಂದು ಪಾಸಿಟಿವ್ ಒಂದು ಅಫರ್ಮೇಷನ್ಸ್ನ ತಾಯಿಗೆ ಹೇಳೋದ್ರಿಂದ ತಾಯಿಗೆ ತುಂಬ ಬೆಟರ್ ಫೀಲ್ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್, ಮಗು ಆಚೆ ಬಂದು ಮಗು ಆರೋಗ್ಯವಾಗಿದೆ, ಮಗುಗೆ ಈಗ ಬ್ರೆಸ್ಟ್ ಫೀಡಿಂಗ್ ಮಾಡುವಂತಹ ಒಂದು ಟೈಮ್. ಹೌದು, ಇನ್ನೂ ಸಾಕಷ್ಟು ಜನಗಳು 3 ತಿಂಗಳು, 2 ತಿಂಗಳವರೆಗೂ ಮಗುಗೆ ಬ್ರೆಸ್ಟ್ ಫೀಡಿಂಗೇ ಮಾಡೋದಿಲ್ಲ. ಯಾಕಂತಂದ್ರೆ ಸಕ್ಕರೆ ನೀರು ಹಾಕ್ತಿರ್ತಾರೆ, ಈ ರೀತಿಯಾದ ತಪ್ಪುಗಳನ್ನ ಮಾಡ್ತಿರ್ತಾರೆ. ಇನ್ನೂ ನಮ್ಮ ಸಮಾಜದಲ್ಲಿ ಅಂತಹ ತಪ್ಪು ತಿಳುವಳಿಕೆ ಇನ್ನೂ ಫಾಲೋ ಮಾಡ್ತಿರುವಂತಹ ಜನಗಳಿದ್ದಾರೆ. ಅಂತಂದ್ರೆ ಮಗು ಹುಟ್ಟಿದ ತಕ್ಷಣ ತಾಯಂದಿರಿಗೆ ಮಗುವಿನ ಬ್ರೆಸ್ಟ್ ಫೀಡಿಂಗ್ ಮಾಡಿಸೋದಕ್ಕೆ, ಬ್ರೆಸ್ಟಲ್ಲಿ ಹಾಲಿಲ್ಲ ಅಂತ ಇದ್ರೂ ಸಹ ಮಗು ಸಕ್ ಮಾಡಿದ ತಕ್ಷಣ ಪ್ರೋಲ್ಯಾಕ್ಟಿನ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಅವಾಗ ಇಮಿಡಿಯೇಟ್ ಆಗಿ ಎದೆ ಹಾಲು ಬರೋದಕ್ಕೆ ಶುರುವಾಗುತ್ತೆ. ಯಾವಾಗಪ್ಪ ಈ ಎದೆ ಹಾಲು ಅನ್ನೋದು ತಾಯಿಯ ಬಾಡಿಯಲ್ಲಿ ಜನರೇಟ್ ಆಗುತ್ತೆ ಅಂದ್ರೆ, ತಾಯಿ ಪ್ರೆಗ್ನೆನ್ಸಿಯಲ್ಲಿ ಇದ್ದಾಗ್ಲೇ ಬ್ರೆಸ್ಟ್ ಒಂದು ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಆಗಿರುತ್ತೆ ಅಂತ. ತಾಯಿಗೆ ಎದೆ ಹಾಲು ಬರುವಂತಹ ಒಂದು ಹಾರ್ಮೋನ್ಸ್ ಪ್ರೆಗ್ನೆನ್ಸಿಯಲ್ಲೇನೆ ರಿಲೀಸ್ ಆಗಿರುತ್ತೆ. ಅಂತಂದ್ರೆ ಆಲ್ರೆಡಿ ಬಾಡಿಯಲ್ಲಿ ಇರುತ್ತೆ. ಮಗು ಫಸ್ಟ್ ಸಕ್ ಅಂತ ಏನ್ ಹೇಳ್ತೀವಿ, ಮಗು ಎದೆ ಹಾಲು ಎದೆನ ಚುಪ್ಪಿದ ತಕ್ಷಣನೇ ತಾಯಂದಿರಿಗೆ ಎದೆ ಹಾಲು ಚೆನ್ನಾಗಿ ಬರುತ್ತೆ. ಮೊದಲ ಹಾಲು ಕೊಲೆಸ್ಟ್ರಮ್ ಅಂತಂದ್ರೆ ಈ ಕೊಲೆಸ್ಟ್ರಮ್ is very important. ಇನ್ನೂ ಸಾಕಷ್ಟು ಜನ ಈ ಕೊಲೆಸ್ಟ್ರಮ್ನ ಕೊಡೋದಿಲ್ಲ. ಯಾಕಂತಂದ್ರೆ ಇದು ತುಂಬಾ ಗಟ್ಟಿ ಇರುತ್ತೆ, ಮಗುಗೆ ಅಜೀರ್ಣ ಆಗುತ್ತೆ, ಇದು ಚೆನ್ನಾಗಿರೋದಿಲ್ಲ, ಇದು ತುಂಬಾ ಗಲೀಜಾಗಿರುತ್ತೆ, ಈ ರೀತಿಯಾದ ಏನೇನೋ ಒಂದು ಮಿತ್ಸ್ಗಳಿದೆ. ದಯವಿಟ್ಟು ಆ ರೀತಿ ಮಾಡೋಕೆ ಹೋಗಬೇಡಿ ಪ್ಲೀಸ್. ಪ್ರತಿಯೊಬ್ಬ ಪ್ರೆಗ್ನೆಂಟ್ ಲೇಡೀಸು ಎಜುಕೇಟೆಡ್ ಆಗಿ ಮೊದಲ ಕೊಲೆಸ್ಟ್ರಮ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಿಮ್ಮ ಮಗುಗೆ ಈ ಕೊಲೆಸ್ಟ್ರಮ್ನ ಕೊಡೋದ್ರಿಂದ ಮಗುವಿನ ಇಮ್ಯುನಿಟಿ ಸಿಸ್ಟಮ್ ಚೆನ್ನಾಗಿ ಡೆವಲಪ್ ಆಗುತ್ತೆ and it's completely a protection. ಯಾವುದೇ ರೀತಿ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ಸು ಏನೇ ಆಗದೆ ಇರೋದಕ್ಕೂ ಸಹ ಈ ಒಂದು ಕೊಲೆಸ್ಟ್ರಮ್ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ ಯಾವುದು ಅಂತಂದ್ರೆ, ಹಾಸ್ಪಿಟಲ್ ಅಲ್ಲಿ ಸಿಸೇರಿಯನ್ ಆದ್ರೆ ಒಂದು 3 to 4 days, normal delivery ಆದ್ರೆ ಒಂದು 1 to 2 ಡೇಸ್ಗೆಲ್ಲ ಡಿಸ್ಚಾರ್ಜ್ ಮಾಡ್ತಾರೆ. ಸೊ ಮನೆಗೆ ಬಂದ್ಮೇಲೆ ಯಾವ ರೀತಿ ಕೇರ್ ತಗೊಳ್ಬೇಕು ಅಂತಂದ್ರೆ, ಒಂದು ದಿನದಿಂದ ಅಂತಂದ್ರೆ ಡೆಲಿವರಿ ಆಗಿದ್ದ ದಿನದಿಂದ 7 ದಿನದವರೆಗೂ ಪೋಸ್ಟ್ ನೇಟಲ್ ಸೈಕೋಸಿಸ್ ಅಂತ ಕರಿತೀವಿ. ಅಂತಂದ್ರೆ ತಾಯಂದಿರಿಗೆ ಅವಾಗ ಸೂಸೈಡಲ್ ಥಾಟ್ಸ್ ಬರೋದು, ಅಥವಾ ತುಂಬಾ ಮಗು ಜೊತೆ ಕನೆಕ್ಟ್ ಆಗದೆ ಇರುವಂತಹ ಒಂದು ಇಶ್ಯೂಸ್ ಇರ್ಬೋದು, ಅಥವಾ ಏನಾಗ್ತಿದೆ ನನ್ನ ಜೀವನದಲ್ಲಿ, ಏನಾಗುತ್ತೆ, ಈ ಮಗುನ ನಾನು ಹೇಗೆ ನೋಡ್ಕೊಳ್ತೀನೋ, ಈ ಮಗು ಯಾಕಾರ ಬಂತೋ, ಈ ರೀತಿಯಾದ ಒಂದು ತಾಯಂದಿರಿಗೆ ಫೀಲ್ ಆಗೋದು it's completely normal. ಇದು ಈ ಪೋಸ್ಟ್ ನೇಟಲ್ ಸೈಕೋಸಿಸ್ ಇಂದ ಬರೋದು. ಸೊ ಆ ರೀತಿ ತಾಯಂದಿರು ಏನಾರ ಫೀಲ್ ಮಾಡ್ತಿದ್ದಾರೆ ಅಂತಂದ್ರೆ, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಇದನ್ನ ನೋಡಿ ಅಡ್ರೆಸ್ ಮಾಡಿ ಅಂತಂದ್ರೆ, ಅಂದ್ರೆ ಅದನ್ನ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ ಫ್ಯಾಮಿಲಿ ಮೆಂಬರ್ಸ್ ಆಗಿ. ಈ ರೀತಿ ತಾಯಂದಿರಿಗೆ ತೊಂದರೆ ಆಗ್ತಿದೆ, ತಾಯಂದಿರು ಇದನ್ನ ಫೇಸ್ ಮಾಡ್ತಿದ್ದಾರೆ ಅಂತಂದ್ರೆ, ಇಮಿಡಿಯೇಟ್ ಆಗಿ ತಾಯಂದಿರಿಗೆ ಕೌನ್ಸಿಲಿಂಗ್ ಕೊಡಿಸೋದು ತುಂಬಾ ಇಂಪಾರ್ಟೆಂಟ್. ಇದರಿಂದ ಮಗುಗೂ ಒಳ್ಳೇದು ಅಂಡ್ ತಾಯಿಗೂ ಒಳ್ಳೇದು. ಅಂಡ್ ತಾಯಿ ಮಗು ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಫ್ಯಾಮಿಲಿನೂ ಚೆನ್ನಾಗಿರುತ್ತೆ. ಸೊ ಈ ಟಿಪ್ನ ಮರಿದೇನೆ ಪ್ರತಿಯೊಬ್ಬ ಫ್ಯಾಮಿಲಿನೂ ಸಹ ಇದನ್ನ ಫಾಲೋ ಮಾಡಬೇಕಾಗತ್ತೆ. ನೆಕ್ಸ್ಟ್ ಸ್ಟೆಪ್, ನೀರು ಮನೆಗೆ ಬಂದಿದ ತಕ್ಷಣ ಸಪ್ಲಿಮೆಂಟ್ಸ್ನ ತಗೊಳ್ಳೋದು ಇಂಪಾರ್ಟೆಂಟ್. ಅಂತಂದ್ರೆ ಪ್ರೆಗ್ನೆನ್ಸಿವರೆಗೂ ತಗೊಂಡೆ ಅಪ್ಪ, ಇನ್ಮೇಲಿಂದ ಯಾವುದು ಸಪ್ಲಿಮೆಂಟ್ಸ್ ತಗೊಳ್ಬಾರ್ದು ಅನ್ನುವಂತಹ ಒಂದು ತಪ್ಪನ್ನ ಮಾಡಬಾರ್ದು. ಸಪ್ಲಿಮೆಂಟ್ಸ್ ಮಗು ಹುಟ್ಟಿದಾಗಿಂದ 6 ತಿಂಗಳವರೆಗೂ ಸಪ್ಲಿಮೆಂಟ್ಸ್ನ ತಗೊಳ್ಬೇಕಾಗತ್ತೆ. ಅದಾದಮೇಲೆ ನ್ಯೂಟ್ರಿಷಿಯಸ್ ಆಹಾರ, ಹೈಡ್ರೇಷನ್ನ ಮಾಡ್ಕೊಳ್ಳೋದು, ಅಂತಂದರೆ ನೀರನ್ನ ಚೆನ್ನಾಗಿ ಕೊಡೋದು, ಅಡಿಕ್ವೇಟ್ ರೆಸ್ಟ್ ಬೇಕಾಗುತ್ತೆ, ಐದರ್ ನಾರ್ಮಲ್ ಡೆಲಿವರಿ ಅಥವಾ ಸಿ ಸೆಕ್ಷನ್ ಡೆಲಿವರಿ. ಅದಾದಮೇಲೆ ರೆಸ್ಟ್ ಜೊತೆಗೇನೆ ಸ್ವಲ್ಪ ವಾಕ್ ಮಾಡಬಹುದು ಆ್ಯಂಡ್ ನಾರ್ಮಲ್ ರೊಟೀನ್ಗೆ ಅವರು ಖಂಡಿತವಾಗ್ಲೂ ಸೆಟ್ ಆಗ್ಬೋದು. ಆ್ಯಂಡ್ ಆಹಾರದಲ್ಲಿ ಪ್ರತಿಯೊಂದು ಆಹಾರನ ತೊಗೊಳ್ಬೋದು. ಇದು ತೊಗೊಳ್ಬೇಕು, ಇದು ತೊಗೊಳ್ಬಾರ್ದು, ಆ ರೀತಿಯಾದ ಎಲ್ಲ ಏನೂ ಇಲ್ಲ. ಯಾಕಂತಂದರೆ ತಾಯಂದಿರಿಗೆ ಪ್ರೆಗ್ನೆನ್ಸಿಯಲ್ಲಿ ಎಷ್ಟು ಕೇರ್ ತಗೊಂಡು ಒಂದು ಡಯಟ್ನ ಪ್ಲಾನ್ ಮಾಡ್ತಿದ್ರು, ಅದೇ ರೀತಿ ಈ ಒಂದು ಬಾಣಂತನದಲ್ಲೂ, ಅಂತಂದರೆ ಪೋಸ್ಟ್ ಪಾರ್ಟಮಲ್ಲೂ ಸಹ ಇದೇ ರೀತಿ ಒಂದು ಡಯಟ್ನ ಪ್ರತಿಯೊಬ್ಬ ತಾಯಂದಿರು ಸಹ ಪ್ಲಾನ್ ಮಾಡಬೇಕಾಗತ್ತೆ. ಆ್ಯಂಡ್ ಇದು ಲಾಸ್ಟ್ ಸ್ಟೆಪ್ ಅನ್ನೋದಕ್ಕಿಂತ it's very important. Postpartum depression ಅನ್ನೋದು ಆಲ್ರೆಡಿ ಅಂತಂದರೆ ತಾಯಂದಿರಿಗೆ ಫೇಸ್ ಮಾಡ್ತಿದ್ರೆ ಆಲ್ರೆಡಿ ಸಿಂಪ್ಟಮ್ಸ್ ಗೊತ್ತಾಗಿರುತ್ತೆ. ತುಂಬ ಅಗ್ರೆಸಿವ್ ಆಗಿರ್ತಾರೆ, ಮಗು ಜೊತೆ ಕನೆಕ್ಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಆ್ಯಂಡ್ ತುಂಬ ಅಳು ಬರ್ತಾ ಇರುತ್ತೆ, ತುಂಬ ಮಿಕ್ಸ್ಡ್ ಫೀಲಿಂಗ್ಸ್. ಸ್ವಲ್ಪ ಹೊತ್ತು ಚೆನ್ನಾಗಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಏನಕ್ಕೆ ಕೋಪ ಬರ್ತಿದೆ, ಏನಕ್ಕೆ ಒಂದು ವಾಯ್ಸ್ನ ರೇಸ್ ಮಾಡ್ತಿದ್ದಾರೆ, ಈ ರೀತಿಯೆಲ್ಲ ಆಗುತ್ತೆ. ಆ್ಯಂಡ್ ಸೂಸೈಡಲ್ ಥಾಟ್ಸ್ ಸಹ ಬರುತ್ತೆ. ಆ ರೀತಿಯಾದ ಒಂದು ಸೂಸೈಡಲ್ ಥಾಟ್ಸ್ ಇರ್ಬೋದು, ಏನೇ ಒಂದು ಇದ್ರೂ ಹೇಳ್ಕೊಳ್ಳಿ. ನಿಮಗೆ ಹೇಳಕ್ಕಾಗಲಿಲ್ಲ ಅಂತಂದ್ರು ಆಸ್ ಅ ಫ್ಯಾಮಿಲಿ ಆಗಿ ಅದನ್ನು ಅಡ್ರೆಸ್ ಮಾಡಿ, ಅದನ್ನು ಐಡೆಂಟಿಫಿಕೇಶನ್ ಮಾಡಿ ಕೌನ್ಸಿಲಿಂಗ್ನ ಕೊಡಿಸೋದ್ರಿಂದ ತಾಯಂದಿರಿಗೆ ಮತ್ತು ಮಗುಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. And last, we have come to the last part of the ಒಂದು ವಿಡಿಯೋದಲ್ಲಿ ಏನಂತ ಹೇಳೋದಾದರೆ, ಮಗುವಿನ ಕೇರ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ತಾಯಂದಿರ ಕೇರ್ ಅಂತಂದರೆ self care of mothers is very important. ಮನೆಯಲ್ಲಿ ಸಪೋರ್ಟ್ ಇದ್ದರೆ that's really great. Support ಇಲ್ಲ ಅಂತಂದ್ರೆ that is also great. ಏನಕ್ಕಂತಂದರೆ ಯಾವ ತಾಯಂದಿರಿಗೆ ಸಪೋರ್ಟ್ ಇಲ್ಲ, ಅವರು ಇನ್ನೂ ಸ್ಟ್ರಾಂಗ್ ಆಗಿದ್ದಾರೆ to look after their baby. ಅವರ ಮಗುನ ಅವ್ರು ನೋಡ್ಕೊಳ್ಳೋದಕ್ಕೆ ಮತ್ತು ಅವರ ಒಂದು ಸೆಲ್ಫ್ ಕೇರ್ ಮಾಡೋದಕ್ಕೆ ಅವರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ ಅಂತ ನೀವೇ ಖುಷಿ ಪಡಿ. ಯಾಕಂತಂದರೆ ನಿಮ್ಮ ಕೇರು ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಕೇರ್, ನೀವು ಚೆನ್ನಾಗಿದ್ರೆ, ನಿಮ್ಮ ಬಾಡಿ ಚೆನ್ನಾಗಿದ್ರೆ ಮಾತ್ರ ನೀವು ಮಗುಗೆ ಚೆನ್ನಾಗಿ ಹಾಲು ಕುಡ್ಸೋದಕ್ಕಾಗೋದು, ಮಗು ಜೊತೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡೋದಕ್ಕಾಗೋದು. ಸೊ ನಿಮ್ಮ ಆರೋಗ್ಯ, ನಿಮ್ಮ ಒಂದು self care is very important. So ಮಗುವಿನ ಕೇರು ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಕೇರು ಇಂಪಾರ್ಟೆಂಟ್ ಆಗುತ್ತೆ. ಇದಾಗಿತ್ತು ಪೋಸ್ಟ್ ಡೆಲಿವರಿ ಕೇರ್, ಡೆಲಿವರಿ ಆಗಿದ ತಕ್ಷಣ ಯಾವ್ಯಾವ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು ಅಂತ. I hope ಈ ಮಾಹಿತಿ ಪ್ರತಿಯೊಬ್ಬ ಪ್ರೆಗ್ನೆನ್ಸಿ ಲೇಡೀಸ್ಗೆ ಮತ್ತು ಈ ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಮಗುನ ಅನ್ನುವಂತಹ ಲೇಡೀಸ್ಗೆ ಈ ಮಾಹಿತಿ ದಯವಿಟ್ಟು ಶೇರ್ ಮಾಡಿ. ಇದರಿಂದ ಸಾಕಷ್ಟು ತಾಯಂದಿರಿಗೆ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. Until then, take care, all of you. Bye.